ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಇಂದಿನಿಂದಲೇ ಈ ರಾಶಿಯವರಿಗೆ ವಿಶೇಷ ರಾಜಯೋಗ, ನಿಮ್ಮ ಅದೃಷ್ಟದ ಬಾಗಿಲು ತೆರೆಯುತ್ತೆ. ಸುಖ, ನೆಮ್ಮದಿ, ಸಿರಿ ಸಂಪತ್ತು ಹೆಚ್ಚಾಗತ್ತೆ. ನೋಡಿ, ಈ ರಾಶಿಯವರಿಗೆ ಜೀವನದಲ್ಲಿ ಅದೃಷ್ಟ ಹರಿದು ಬರುತ್ತೆ. ದಿಢೀರನೆ ಈ ರಾಶಿಯವರ ಸಂಪತ್ತು ಕೂಡ ಹೆಚ್ಚಾಗತ್ತೆ. ಶುಕ್ರನ ನಡೆಯಲ್ಲಿ ಬಹುದೊಡ್ಡ ಬದಲಾವಣೆ. ಹಾಗಾಗಿ ಇವತ್ತಿನಿಂದಲೇ ಈ ರಾಶಿಯವರಿಗೆ ಶುಕ್ರ ದೆಸೆ ಶುರುವಾಗತ್ತೆ. ಹಾಗಾದ್ರೆ ಯಾವೆಲ್ಲ ರಾಶಿ ನೋಡ್ತಾ ಹೋಗೋಣ. ಮೊದಲಿಗೆ ಸಿಂಹರಾಶಿ. ನೋಡಿ, ಆದಾಯದಲ್ಲಿ ಸಿಂಹರಾಶಿಯವರಿಗೆ ಮುಂಬರುವ ದಿನಗಳಲ್ಲಿ ನಿರೀಕ್ಷೆಗೂ ಮೀರಿದ ಏರಿಕೆ ಕಂಡುಬರುತ್ತೆ. ಹಣದ ಹರಿವು ಹೆಚ್ಚಾಗತ್ತೆ. ಹಣ ಕೂಡಿಡೋದು ನಿಮಗೆ ಸಾಧ್ಯವಾಗತ್ತೆ. ಹೊಸ ಕೆಲಸ ಆರಂಭಿಸಬೇಕು ಅಂತ ಹೇಳಿದ್ರೆ ಖಂಡಿತ ಇದು ಒಳ್ಳೆಯ ಸಮಯ. ಇಂದಿನಿಂದ ಎಲ್ಲವೂ ಕೂಡ ನಿಮಗೆ ಒಳಿತೇ ಆಗತ್ತೆ. ಅಂದ್ರೆ ಮುಟ್ಟಿದ್ದೆಲ್ಲವೂ ಕೂಡ ಸಿಂಹರಾಶಿಯವರಿಗೆ ಚಿನ್ನ ಆಗತ್ತೆ. ಬಹಳ ಒಳ್ಳೆಯದಾಗತ್ತೆ. ಒಳ್ಳೆಯ ಸಮಯ ಮುಂಬರುವಂತಹ ದಿನಗಳು. ಕನ್ಯಾ ರಾಶಿ. ನೋಡಿ, ಕನ್ಯಾ ರಾಶಿಯವರಿಗೆ ಮಾಡುವ ಪ್ರತಿ ಕೆಲಸದಲ್ಲೂ ಕೂಡ ಯಶಸ್ಸು, ವ್ಯಾಪಾರದಲ್ಲಿ ಸುಧಾರಣೆಯಾಗತ್ತೆ. ಏನೇ ಸಮಸ್ಯೆಗಳಿದ್ರೂ ಕೂಡ ಎಲ್ಲವೂ ಕನ್ಯಾ ರಾಶಿಯವರಿಗೆ ನಿವಾರಣೆಯಾಗತ್ತೆ. ನೀವು ಇಡುವಂತಹ ಹೆಜ್ಜೆ ಗೆಲುವಿನೆಡೆಗೆ ಸಾಗತ್ತೆ. ಅಂದರೆ ಕನ್ಯಾ ರಾಶಿಯವರಿಗೆ ಶುಕ್ರ ದೆಸೆ ಆರಂಭ. ಮುಂದಿನ ರಾಶಿ ಮಕರ ರಾಶಿ. ನೋಡಿ, ಅದೃಷ್ಟ ಮಕರ ರಾಶಿಯವರಿಗೆ ಹಿಂದೆನೇ ಇದೆ. ಕೆಲಸದಲ್ಲಿ ಬಡ್ತಿ ಸಿಗತ್ತೆ. ಹಠಾತ್ತಾಗಿ ಆರ್ಥಿಕ ಲಾಭ ಆಗತ್ತೆ. ಮನೆ ನಿರ್ಮಾಣ ಅಥವಾ ಖರೀದಿಯ ಕೆಲಸಕ್ಕೂ ಕೂಡ ಕೈ ಹಾಕ್ತೀರಾ. ನೋಡಿ, ಮಕರ ರಾಶಿಯವರು ಸಾಕಷ್ಟು ದಿನಗಳಿಂದ ಒಂದು ಮನೆ ಮಾಡ್ಕೋಬೇಕು, ನಮ್ಮದೇ ಆದಂಥದ್ದು ಸ್ವಂತ ಮನೆ ಬೇಕು ಅನ್ನುವಂತಹ ಕನಸು, ಆ ಕನಸು ಈಗ ನನಸಾಗುವ ಸಮಯ. ಮನೆ ನಿರ್ಮಾಣ ಅಥವಾ ಖರೀದಿಯ ಕೆಲಸಕ್ಕೂ ಕೂಡ ಕೈ ಹಾಕ್ತೀರಾ ಮಕರ ರಾಶಿಯವರಿಗೆ. ಒಟ್ಟಾರೆ ಶುಕ್ರ ದೆಸೆಯಿಂದ ಮುಂದಿನ ದಿನಗಳಲ್ಲಿ ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ ಆಗತ್ತೆ ಮಕರ ರಾಶಿಯವರಿಗೆ. ನೋಡಿ, ಈ ರಾಶಿಗಳು ಏನಿದೆ ನಾನು ಹೇಳಿದ್ನಲ್ಲ, ಕನ್ಯಾ ರಾಶಿ, ಸಿಂಹರಾಶಿ, ಮಕರ ರಾಶಿ, ಈ ಮೂರೂ ರಾಶಿಯವರಿಗೆ ರಾಜಯೋಗ, ನಿಮ್ಮ ಅದೃಷ್ಟದ ಬಾಗಿಲು ತೆರೆಯುತ್ತೆ. ಸುಖ, ನೆಮ್ಮದಿ, ಸಂಪತ್ತು ಎಲ್ಲವೂ ಕೂಡ ಹೆಚ್ಚಾಗುವಂತಹ ಕಾಲ. ಧನ್ಯವಾದ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.